Welcome back. ಇವತ್ತು ನಾವು ಹೆಬ್ಬಾಳಲ್ಲಿರೋ ನವಗ್ರಹ ವೃಕ್ಷ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಅದು ನವಗ್ರಹ ವೃಕ್ಷ ದೇವಸ್ಥಾನ ಗಣಪತಿ ದೇವಸ್ಥಾನ ಅಷ್ಟೇ ಅಲ್ಲ, ಹೊರನಾಡು ಅನ್ನಪೂರ್ಣೇಶ್ವರಿ ಅವರು ನೆಲೆಸಿರುವಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನನೂ ಕೂಡ. ಅಲ್ಲಿ ಇವತ್ತು ತೇರಿದೆ. ಹಾಗಾಗಿ ನಾನು, ಅತ್ತೆ, ಮಾವ, ಮಕ್ಕಳಿಗೂ ಎಲ್ರಿಗೂ ಮಕ್ಳಿಗೂ ರಜೆ ಇತ್ತಲ್ಲ, ಭಾನುವಾರ ಅಲ್ವಾ, ಹಾಗಾಗಿ ನಾವು ಎಲ್ಲ ಎಲ್ಲ ಹೊರಟಿದ್ದೀವಿ. ಬಂದು ಇವಾಗ ಇಲ್ಲೇ ಎಲ್ಲರೂ ದೂರದಲ್ಲೇ ನಿಲ್ಸೋದಕ್ಕೆ ಹೇಳ್ತಾರೆ. ಯಾಕಂದರೆ ಅಲ್ಲೇ ದೂರದಿಂದನೇ ನೋಡಿ ಇಲ್ಲೆಲ್ಲ ಪೊಲೀಸೆಲ್ಲ ಇದ್ದಾರೆ. ಯಾಕಂದರೆ ಮುಂಚೆ ಹೋಗ್ಬಿಟ್ರೆ ಅಲ್ಲಿ ದೇವಸ್ಥಾನದ ಹತ್ರ ಅಲ್ಲಿ ಸ್ಲಿಪ್ಪರೆಲ್ಲ ಬಿಟ್ಟು ಒಳಗಡೆ ಹೋಗಿ ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ಬೋದು ಅಂತೇಳಿ ನಾವು ಸ್ವಲ್ಪ ಬೇಗ ಹೋಗಿದ್ದು. ನಿಮಗೆ ಇಲ್ಲಿ ಓಲಾದಲ್ಲಿ ಅಥವಾ ಕ್ಯಾಬ್ಗಳಲ್ಲಿ ಎಲ್ಲರೂ ಹೋದರೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂತ ತೋರಿಸಲ್ಲ, ಇದು ಗಣಪತಿ ನವಗ್ರಹ ವೃಕ್ಷ ದೇವಸ್ಥಾನ ಅಂತ ತೋರಿಸುತ್ತೆ. ಯಾಕಂದರೆ ನಾನು ಪ್ರತಿ ಸಲ ಹೋಗ್ಬೇಕಾದ್ರೂ ಕ್ಯಾಬ್ ಮಾಡಬೇಕಾದ್ರೆ ಆಟೋ ಮಾಡಬೇಕಾದ್ರೆ ಕನ್ಫ್ಯೂಷನ್ ಆಗುತ್ತೆ, ಕೇಳ್ತಾನೇ ಇರ್ತೀನಿ. ಎಸ್, ಇಲ್ಲಿಂದ ಹೋದ್ಮೇಲೆ ಇಲ್ಲಿ ಫಸ್ಟು ಆಂಜನೇಯನ ಟೆಂಪಲ್ ಇದೆ. ಆಂಜನೇಯಂಗಂತೂ ಸೂಪರಾಗಿ ಅಲಂಕಾರ ಮಾಡಿರ್ತಾರೆ ಯಾವಾಗ್ಲೂ. ಇಲ್ಲಿಗೆ ಬಂದು ಒಂದು ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಿಕೊಂಡು ಹೋಗೋಣ ಅಂತೇಳಿ. ಇವಾಗ ಹೋದರೆ ನೋಡಿ ಇಷ್ಟು ರಶ್ ಕಡಿಮೆ ಇದೆ. ಬಟ್ ನಾವು ಇನ್ನೂ ಸ್ವಲ್ಪ ಲೇಟಾಗಿ ಬಂದುಬಿಟ್ರೆ ತೇರು ಎರೆಯೋ ಟೈಮ್ ಅಲ್ವಾ, ಹಾಗಾಗಿ ಆ ತೇರು ಎರೆಯೋ ಟೈಮಲ್ಲಿ ತುಂಬಾ ಜನ ಬಂದುಬಿಡ್ತಾರೆ. ಆವಾಗ ನಿಮಗೆ ಇಲ್ಲಿ ದರ್ಶನವೂ ಸಿಗಲ್ಲ, ಈ ಕಡೆ ತೇರು ಕಡೆಗೂ ನಿಮಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ಅರ್ಧ ಗಂಟೆ ಮುಂಚೆನೇ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಕೂತ್ಕೊಂಡ್ಬಿಟ್ರೆ ನಾವು ಫುಲ್ ಅಲ್ಲೆಲ್ಲ ಏನಾದರೂ ಡೊಳ್ಳು ಕುಣಿತ ಅಂತೆ ಅದು ಇದು ಅಂತ ಏನಾದರೂ ಮಾಡ್ತಾನೆ ಇರ್ತಾರೆ. ಇವಾಗಷ್ಟೇ ಶಿವರಾತ್ರಿ ಹಬ್ಬ ಆಗಿದೆ ಅಲ್ವಾ, ಹಾಗಾಗಿ ಇಲ್ಲಿ ಹೊಂಗೆ ಕಾಯಿಯಿಂದ ಶಿವನ ಮಾಡಿದ್ದಾರೆ ನೋಡಿ. ನಮ್ಮ ರೇಷು ಹೇಳ್ತಿದ್ದ, ಅದು ಏನದು ಇದು ಹುಣಸೆ ಬೀಜದ ಶಿವ ಅಂತ, ಹುಣಸೆ ಬೀಜ ಆಗಿರುತ್ತಾ ಕಂದ ಕರೆಕ್ಟಾಗಿ ನೋಡು ಅಂತ ಹೇಳಿದಾಗ ಅಲ್ಲೇ ಬರೆದಿದ್ರು ಹೊಂಗೆ ಬೀಜಗಳು, 25,000 ಹೊಂಗೆ ಬೀಜಗಳಲ್ಲಿ ಮಾಡಿರುವಂಥ ಶಿವ ತುಂಬಾ ಚೆನ್ನಾಗಿತ್ತು ನೋಡಿ. ನಮಗೆ ಶಿವನ ದರ್ಶನವೂ ಹಾಗೇ ಹೋಯಿತು. ಆವತ್ತು ಶಿವರಾತ್ರಿ ದಿನ ಎಲ್ಲೂ ಬರೋಕ್ಕಾಗಿರಲಿಲ್ಲ ನೋಡಿ, ಇವತ್ತು ಶಿವನ ದರ್ಶನ ಆಯಿತು, ಫುಲ್ ಖುಷಿಯಾಗೋಯಿತು ನಮಗೆ. ನೋಡಿ 25,000 ಹೊಂಗೆಕಾಯಿ ಬೀಜಗಳನ್ನ ಇದು ಮಾಡಿ ಶಿವನ ಮಾಡಿದ್ದಾರೆ. ಫಸ್ಟ್ ನಮಗೆ ಇಲ್ಲಿ ಹೋದ ತಕ್ಷಣವೇ ಗಣಪತಿ ದರ್ಶನ ಆಯಿತು. ನಮ್ಮ ಮಹಾಗಣಪತಿ ಸನ್ನಿಧಿಯಲ್ಲಿ ಎಷ್ಟು ಚೆನ್ನಾಗಿ ಮಿನುಗ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಲ್ವಾ. ಇವತ್ತು ಹಬ್ಬ ಬೇರೆ ಅಲ್ವಾ, ಹಾಗಾಗಿ ಇನ್ನೂ ಸ್ಪೆಷಲ್ ಅಲಂಕಾರಗಳೇ ಜಾಸ್ತಿ. ಇಲ್ಲಿ ಗಣಪತಿ ದೇವಸ್ಥಾನದಲ್ಲಿ ಗಣಪತಿ ದರ್ಶನ ಆದಮೇಲೆ ನೆಕ್ಸ್ಟು ಮೂರು ದೇವ್ರುಗಳಿದ್ದಾವೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ದೂರ ಬಂದು ಇಲ್ಲಿ ನೋಡಿ, ಇಲ್ಲಿ ಜೊತೆಗೆ ಮಾವಿನ ಸೊಪ್ಪು, ಅಲ್ಲಿ ಒಂದೊಂದು ಫ್ರೂಟ್ಸ್ಗಳಾಗಿರ್ಬೋದು, ವೆಜಿಟೇಬಲ್ಗಳಾಗಿರ್ಬೋದು ಹ್ಯಾಂಗ್ ಮಾಡಿದ್ದಾರೆ. ಅದೊಂಥರ ಡಿಸೈನು ಆಯಿತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಶಿವನ ದರ್ಶನ ನಂದಿ ಜೊತೆಗೆ ಮಾಡಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಕಣ್ಣು ತುಂಬ್ಕೊಳ್ಳೋಕ್ಕಂತೂ ಆಹಾ ಸಕ್ಕತ್ತಾಗಿತ್ತು. ನಮಗೆ ದೇವಸ್ಥಾನಗಳಿಗೆ ಹೋಗ್ಬಿಟ್ರೆ ದೇವ್ರನ್ನ ನೋಡೋದೇ ಫುಲ್ಲು ಖುಷಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನ ದೇವರು ನೋಡಿ, ಅದು ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎದ್ದು ಬಂದೋ ಥರ ಇತ್ತು ದೇವರು. ಇವಾಗ ನಾವು ದರ್ಶನ ಮಾಡಿದ್ರೆ ಏನು ಅಂದರೆ ಅಲ್ಲೇ ದೇವರೆಲ್ಲ ಸಿಗುತ್ತೆ. ಅದಾದಮೇಲೆ ಏನಾಗುತ್ತೆ ಅಂದರೆ ಉತ್ಸವ ಕೊಟ್ಟೋಗ್ಬಿಡುತ್ತಲ್ಲ ದೇವರು, ಹಾಗಾಗಿ ಅಲ್ಲಿ ಉತ್ಸವ ಮೂರ್ತಿ ಇರಲ್ಲ.
ಬರೀ ಗರ್ಭಗುಡಿಲಿ ಗರ್ಭಮೂರ್ತಿ ಇರುತ್ತೆ. ಎಸ್, ನಾವು ಇವಾಗ ತೇರು ಫುಲ್ ಫ್ರೀ ಇತ್ತು ಅಂತ ಹೇಳಿ ಅಲ್ಲಿ ಬಂದು ನಾವೆಲ್ಲ ಫೋಟೋ ವೀಡಿಯೋ ಎಲ್ಲ ತೆಗೆಸ್ಕೊಂಬಿಟ್ಟು ಇನ್ನು ಮುಂದಕ್ಕೆ ತೆಗಿಯೋಕ್ಕಾಗಲ್ಲ ಅಂತೇಳಿ, ಇನ್ನೂ ಟೈಮ್ ಇತ್ತು ಅಂತ ಹೇಳಿ ಅಲ್ಲಿ ವೃಕ್ಷದ್ದು ಇದಿರುತ್ತಲ್ಲ ಅಲ್ಲಿಗೆ ಹೋಗೋಣ ಅಂತ ಬಂದು. ಇಲ್ಲಿ ನೋಡಿ ಕಾವೇರಿ ಮಾತೆ ಇದ್ದಾರೆ. ಎಸ್, ನನಗಂತೂ ಇಲ್ಲಿ ಒಳಗಡೆಗೆ ಬಂದಿರಲಿಲ್ಲ, ಸುಮಾರು ದಿನ ಆಯಿತು. ಹಾಗಾಗಿ ನೋಡಿದ್ರೆ ಒಂಥರ ಖುಷಿ ಆಯಿತು. ಇಲ್ಲಿಂದ ನೋಡಿ ನವಗ್ರಹದ್ದು ಇದೆಲ್ಲ ಇದೆ. ಇಲ್ಲಿ ನವಗ್ರಹ ದೇವ್ರುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಯಾವ ಮರ ಯಾವ ಗಿಡ ಬರುತ್ತೆ ಅದನ್ನು ಎಲ್ಲ ತೋರಿಸಿದ್ದಾರೆ. ಯಾರ್ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಇದ್ರದ್ದು ಈಗ ಅವರವರು ಇದಕ್ಕೆ ಬಂದಿರುತ್ತಲ್ವ, ರಾಶಿಗೆ, ಇದಕ್ಕೆ, ನಕ್ಷತ್ರಕ್ಕೆ, ಅದಕ್ಕೆ ಇದಕ್ಕೆ ಅಂತ, ಅವಾಗ ಯಾವುದನ್ನು ಪೂಜೆ ಮಾಡೋದು ಏನು ಅಂತ ಗೊತ್ತಿರಲ್ಲ. ಕೆಲವು ಸಲ ಸ್ವಾಮೀಜಿಗಳ ಹತ್ರ ಹೋದರೆ ಅವ್ರು ಏನೇನೋ ಹೇಳ್ತಾರೆ. ನಾವು ಸಿಂಪಲಾಗಿ ಏನಾದರೂ ಕಂಡುಹಿಡ್ಕೋಬೇಕು ಅಂದರೆ ಈ ಥರದ್ದಕ್ಕೆಲ್ಲಾದರೂ ಬಂದರೆ ಇಂಥದ್ದನ್ನು ಹಾಕಿ ಇಂಥ ದೇವ್ರಿಗೆ ಪೂಜೆ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ಸೊ ಸಿಂಪಲಾಗಿ ನಾವೇ ಏನಾದರೂ ಒಂದು ಪರಿಹಾರ ಅಂತ ಕಂಡುಹಿಡ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಎಸ್, ನಮ್ಮ ಮಕ್ಳಿಗಂತೂ ಫುಲ್ ನೋಡ್ತಾ ನೋಡ್ತಾ ಖುಷಿ ಆಯಿತು. ಅಲ್ಲಿ ಇಲ್ಲಿ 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 ಏನು ಫುಲ್ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಸುಮ್ಮನಿದ್ರು. ನನಗೆ ಅದೇ ಖುಷಿ, ಯಾಕಂದರೆ ಸುಮ್ಮನಿರಲ್ಲ. ಕೆಲವು ಕಡೆ ಈ ಥರದ್ದು ಏನಾದ್ರು ಸ್ಪೆಷಲಾಗಿ ನೋಡಿದಾಗ ಸುಮ್ಮನಿರ್ತಾರೆ. ಇದು ಒಂಥರ ಸ್ಪೆಷಲ್ ಅನ್ನಿಸ್ತು. ನಮ್ಮ ರಾಶಿ ಮತ್ತು ಮಧ್ಯದಲ್ಲಿ ಗರುಡ, ಅದು ಚೆನ್ನಾಗಿತ್ತು ಅಲ್ವಾ. ಇಲ್ಲಿ ಶಿವನು ಕೆತ್ತಿದ್ದಾರೆ, ಇದು ಚೆನ್ನಾಗಿದೆ. ಯಪ್ಪ, ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಸಖತ್ತಾಗಿ ಮಾಡಿದ್ದಾರೆ. ಇದಾದಮೇಲೆ ನಾವಿಲ್ಲಿ ಪಕ್ಕದಲ್ಲೇ ಸ್ವಲ್ಪ ದೂರ ಭೋಜನ ಶಾಲೆ ಬರುತ್ತೆ, ಅಲ್ಲಿ ಇದು ಫುಲ್ ಅನ್ನ, ಅನ್ನದ ಮೇಲೆ ಅದನ್ನೆಲ್ಲನೂ ಇದು ಮಾಡಿದ್ದಾರೆ, ಅಲಂಕಾರ ಮಾಡಿದ್ದಾರೆ. ಇದು ಅನ್ನಪೂರ್ಣೇಶ್ವರಿದು, ಇದು ಮುಖವಾಡ ಎಲ್ಲ ಇಟ್ಟು ಅನ್ನಪೂರ್ಣೇಶ್ವರಿದು ಪೂಜೆ ಎಲ್ಲ ಮಾಡಿದ್ದಾರೆ. ಇವನು ನಮ್ಮ ರೇಷು ಅನ್ನಪೂರ್ಣೆ ಸದಾಪೂರ್ಣೆ ಅಂತೆಲ್ಲ ಹೇಳ್ತಿದ್ದ, ಅವನ ವಾಯ್ಸ್ ಕೇಳಿಸ್ತಿರ್ಲಿಲ್ಲ, ತುಂಬ ಕ್ರೌಡ್ ಇತ್ತು, ಹಾಗಾಗಿ ಅದು ಕೇಳಿಸ್ತಿರ್ಲಿಲ್ಲ. ಪಾಪಚ್ಚಿ ಅದು ಚೆನ್ನಾಗಿ ಕಲ್ತಿದ್ದಾನೆ, ಅದನ್ನು ಹೇಳ್ತಾ ಇದ್ದ. ಇವಾಗ ಇಲ್ಲಿ ತೇರಿಗೆ ಎಲ್ಲ ಅಲಂಕಾರ ಮಾಡಿಕೊಂಡು ಇವಾಗ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿಂದ ಒಳಗಡೆಯಿಂದ ಉತ್ಸವ ಮೂರ್ತಿಗಳೆಲ್ಲ ತೊಗೊಂಬರೋದು, ಡೊಳ್ಳು ಕುಣಿತ ಮತ್ತು ಯಕ್ಷಗಾನದ್ದು ಇದು ಎಲ್ಲ ಇತ್ತು. ನಾವು ಸ್ವಲ್ಪ ದೂರದಲ್ಲಿ ಕೂತಿದ್ದು, ಹಾಗಾಗಿ ನಾನು ಇಲ್ಲೊಂದು ಝೂಮ್ ಮಾಡಿ ತೆಗ್ದಿರೋದು ಅಷ್ಟೇ. ಹತ್ರದಲ್ಲಿ ಕೂತಿದ್ರೆ ನೀಟಾಗಿ ತೆಗಿಬೋದಾಗಿತ್ತು.
ಯಾರು ವಾಹನಗಳನ್ನು ಪಾರ್ಕ್ ಮಾಡಿದ್ದೀರಿ, ದಯಮಾಡಿ ಆ ಎಲ್ಲ ವಾಹನಗಳನ್ನು ಅಲ್ಲಿಂದ ತೆರವುಗೊಳಿಸಬೇಕಾಗಿ ದೇವಸ್ಥಾನದ ಆಡಳಿತ ಮಂಡಳಿಯವರ ಮನವಿ. ಇನ್ನೇನು ಅತ್ಯಂತ ಹೆಚ್ಚಿನ ಜನಸಂದಣಿ ಇರೋದ್ರಿಂದ ಎಲ್ಲ ಭಕ್ತರು ಸಾವಧಾನದಿಂದ ವರ್ತಿಸಬೇಕಾಗಿ ಮತ್ತು ಎಲ್ಲವೂ ಸುವ್ಯವಸ್ಥಿತವಾಗಿ ನಡೆಯುವ ಸಲುವಾಗಿ ಆರಕ್ಷಕ ವಾಹನಗಳನ್ನು ತೆರವುಗೊಳಿಸಬೇಕಾಗಿ ಮನವಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆ ಮಾರ್ಗದಲ್ಲಿ ರಥ ಹಾದು ಹೋಗಬೇಕಾಗಿರೋದ್ರಿಂದ ದಯಮಾಡಿ ದೇವಸ್ಥಾನದ ಮುಂಭಾಗದಲ್ಲಿರುವ ವಾಹನಗಳ ಮಾಲೀಕರು ಅಲ್ಲಿಂದ ತೆರವುಗೊಳಿಸಬೇಕಾಗಿ ಮನವಿ. ಇಂದಿನ ಶ್ರೀ ಅನ್ನಪೂರ್ಣೇಶ್ವರಿ ತಾಯಿಯ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಮಸ್ತ ಸದ್ಭಕ್ತ ಬಂಧುಗಳ ಸಹಕಾರ.
ಬಹಳ ವಿಜೃಂಭಣೆಯಿಂದ ನೆರವೇರಿಸಲಾಗ್ತಾ ಇದ್ದು, ಇಲ್ಲಿ ಸಹಸ್ರಾರು ಸಂಖ್ಯೆಯ ಭಕ್ತರು ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕಾಗಿ ಮನವಿ. ಎಲ್ಲ ಭಕ್ತಾದಿಗಳು ರಥದಿಂದ ದೂರ ಸರಿಸಬೇಕಾಗಿ. ದಯಮಾಡಿ ಜಾಗ ಬಿಡಿ, ಜಾಗ ಬಿಡಿ ದಯವಿಟ್ಟು. ದಯಮಾಡಿ ಸ್ಥಳಾವಕಾಶವನ್ನು ಮಾಡಿಕೊಡ್ಬೇಕಾಗಿ ಮನವಿ. ಎಲ್ಲ ಭಕ್ತರಿಗೂ ಶ್ರೀ ಅನ್ನಪೂರ್ಣೇಶ್ವರಿ ತಾಯಿಯ ದಿವ್ಯ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ದಯಮಾಡಿ ಎಲ್ಲ ಭಕ್ತರು ಸಾವಧಾನದಿಂದ ಸಹಕರಿಸಬೇಕಾಗಿ ಮನವಿ. ದಯಮಾಡಿ ಯಾರು ರಥದ ಹತ್ರ ನೂಕು ನುಗ್ಗಲು ಮಾಡಬಾರ್ದು. ರಥ.
ಜೈ ಅನ್ನಪೂರ್ಣೇಶ್ವರಿ.
ಹಿಮು ಸ್ವಲ್ಪ ತಿಂದ್ಬಿಡ್ತಾನೆ, ಆಮೇಲೆ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತ ಅಳ್ತಾನೆ. ಸೊ ಇವಾಗ ಆಲ್ರೆಡಿ ಚಂಡಿ ಮಾಡ್ತಿದ್ದಾನೆ. ಆದರೆ ಏನು ಮಾಡೋದು, ಇಲ್ಲಿ ಕ್ರೌಡ್ ಇದೆ, ಇವರೆಲ್ಲ ಮೂವ್ ಆಗಬೇಕು, ಆಮೇಲೆ ನಾವು ಹೋಗಬೇಕು. ಈಗ 12 ಗಂಟೆಗೆ ಹೊರಟೋಗ್ಬಿಟ್ರೆ ಫುಲ್ಲು 1 ಅವರ್ ಫುಲ್ಲು ಕ್ಯೂವಲ್ಲಿ ನಿಲ್ಬೇಕಾಗತ್ತೆ. ಮಕ್ಕಳೆಲ್ಲ ಸುಸ್ತಾಗಿ ಹೋಗ್ತಾರೆ, ಅತ್ತೆ ಮಾವಂಗೂ ಆಗಲ್ಲ. ಹಾಗಾಗಿ ನಾವು 1, 1:30 ಮೇಲೆ ಹೋಗೋಣ ಅಂತ ಅವ್ನು ಎಷ್ಟು ಸಮಾಧಾನ ಮಾಡಿದ್ರು ಅವ್ನು ಸಮಾಧಾನ ಆಗ್ತಿಲ್ಲ. ಅವ್ನ ಫೋಟೋನೂ ಬೇಡ, ವೀಡಿಯೋನೂ ಬೇಡ, ಏನು ಬೇಡ, ನಂಗೆ ಹೊಟ್ಟೆ ಹಸಿವಾಗ್ತದೆ, ಏನಾದರೂ ಕೊಡು ಏನಾದರೂ ಕೊಡು ಅಂತ. ನಾವು ಸ್ವಲ್ಪ ಏನೇನೋ ತಂದಿದ್ದು ಅದನ್ನೆಲ್ಲ ಕೊಟ್ಟು ಸಮಾಧಾನ ಮಾಡೋಕ್ಕೆ ನೋಡಿದ್ರು ಸಮಾಧಾನ ಆಗ್ತಿರ್ಲಿಲ್ಲ. ಹಾಗಾಗಿ ಅವನಿಗೆ ಮಾವ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನೋ ತಂದಿದ್ರು, ಅದನ್ನು ಕೊಟ್ಟರು, ಅದನ್ನು ತಿಂದ. ಏನು ತಿಂದ್ರೂ ಅವನಿಗೆ ಹೊಟ್ಟೆ ಹಶ್ವಾಗಿದೆ, ಅವನು ಊಟ ಮಾಡೋದಂಗೆ ಹೋಗೋಣ ಅಂತ. ಇವಾಗ ತೇರು ಒಂದು ರೌಂಡು ದೇವಸ್ಥಾನ ಸುತ್ತ ಹೋಗಿ ಅದು ಬರೋ ತನಕನೂ ಇಲ್ಲಿ ಜನಗಳು ಹಂಗೆ ಇರ್ತಾರೆ. ಯಾಕಂದರೆ ಅದಾದಮೇಲೆ ಊಟ ಎಲ್ಲ ಬಡ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಅನ್ನಪೂರ್ಣೇಶ್ವರಿ ಒಂದು ರೌಂಡ್ ಬಂದು ಮತ್ತೆ ಎಲ್ಲಿ ಬಂದಿದ್ರು ಅದೇ ಜಾಗಕ್ಕೆ ಬಂದು ನಿಂತ್ಕೊತಾರೆ.
ದಯಮಾಡಿ ಭಕ್ತಾದಿಗಳು ತಮ್ಮ ಬೆಲೆ ಬಾಳುವ ವಸ್ತುಗಳಾದ ಮೊಬೈಲ್, ಒಡವೆ ಇತ್ಯಾದಿಗಳ ಬಗ್ಗೆ ಎಚ್ಚರಿಕೆಯಿಂದಿರಬೇಕಾಗಿ ಹೆಬ್ಬಾಳ್ ಪೊಲೀಸ್ ಠಾಣಾ ಪ್ರಕಟಣೆ.
ಹೋಗ್ತಾ ಬರ್ತಾ ಬೇಕು ಕಣೆ. ಈಗ ಬಂದು ಮನೆ ಪಕ್ಕದಲ್ಲಿ ಆವಾಗ ಹೊಡಿ ಹೇಳ್ತೀನಿ.
ಈಗ ಕಾಣ್ತಾ ಇದೆ.
ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆ ಮಾಡಿಕೊಂಡು ತೇರನ್ನ ಎಳ್ಕೊಂಡು ಬಂದು ಮತ್ತೆ ಎಲ್ಲಿ ನಿಂತಿತ್ತು ಅಲ್ಲೇ ನಿಲ್ಲಿಸ್ಬಿಟ್ಟು ಮಂಗಳಾರತಿ ಮಾಡಿ ಇಲ್ಲಿಗೆ ಇದು ತೇರದ್ದು ಸಮಾಪ್ತಿ ಆಗುತ್ತೆ. ಇದಾದಮೇಲೆ ಇಲ್ಲಿ ಊಟ ಎಲ್ಲ ಇರುತ್ತೆ. ಅನ್ನಪೂರ್ಣೇಶ್ವರಿ ಊಟನ ಯಾರೂ ಮಿಸ್ ಮಾಡ್ಕೊಳ್ಳೋ ಹಾಗೆ ಇಲ್ಲ. ಒಂದು ಹಗಲು ಸಿಕ್ಕಿದ್ರೂ ಸಾಕು ಅಂತ ಕಾಯ್ತಾರೆ. ನಾವಂತೂ ಹೊರ್ನಾಡ್ಗೆ ಹೋಗಿ ಹೀಗೆಲ್ಲ ದರ್ಶನ ಮಾಡೋದು ವರ್ಷ ವರ್ಷವೂ ಕಷ್ಟ. ಆದರೆ ನಮ್ಮ ಮೈಸೂರಲ್ಲೇ ಹೆಬ್ಬಾಳಲ್ಲಿ ಇಷ್ಟು ಚೆನ್ನಾಗಿ ತೇರೆಲ್ಲ ಎರೆದು ಇಷ್ಟು ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತೆ ಅಂದರೆ ಯಾಕೆ ಹೋಗಬಾರ್ದು ಅಂತ ಹೇಳಿ ನಮ್ಮ ಅತ್ತೆ ಅವರೆಲ್ಲ ಫಸ್ಟು ಮೈಟ್ಕಳ್ಳಲ್ಲಿದ್ದರಲ್ಲ, ಅವಾಗೆಲ್ಲ ಇಲ್ಲಿಗೆ ವಾಕಬಲ್ ಡಿಸ್ಟೆನ್ಸ್ ನಡ್ಕೊಂಡೇ ಬರ್ತಿದ್ರಂತೆ. ಈಗ ನೋಡಿ, ನಾವು ಇದರಲ್ಲಿ ನಿಂತಿದ್ದೀವಿ ದರ್ಶನ ಊಟಕ್ಕೆ ಅಂತ. ತುಂಬ ಕ್ಯೂ ಆದರೂ ಬಿಟ್ಟಿಲ್ಲ. ಬಟ್ ಸ್ವಲ್ಪ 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 ಕ್ಯೂನ ಕಂಟ್ರೋಲ್ ಮಾಡಿ ಊಟ ಅಂತೂ ಸಿಕ್ಕೇ ಸಿಗುತ್ತೆ ಪ್ರತಿ ಸಲ. ನಾನು ಫಸ್ಟೇ ತೋರಿಸಿದ್ನಲ್ಲ, ಅದು ಅನ್ನದ ರಾಶಿ ಅದು ಪೂಜೆ ಮಾಡಿದ್ದಾರೆ ಅಂತ ಹೇಳಿ, ಅದೆಲ್ಲ ನೋಡಿ ಅದನ್ನೆಲ್ಲ ಖಾಲಿ ಮಾಡಿದ್ದಾರೆ. ಬೇಯ್ತಾನೇ ಇದೆ ಅನ್ನ ಎಲ್ಲ. ಎಷ್ಟು ಜನ ಬಂದು ಊಟ ಮಾಡ್ತಾರೋ ಗೊತ್ತಿಲ್ಲ. ಅದರಲ್ಲೂ ನನಗಂತೂ ಏನು ಖುಷಿ ಆಯಿತು ಅಂದರೆ, ಇವರೆಲ್ಲ ವಾಲಂಟಿಯರ್ಸು ನಿಂತ್ಕೊಂಡು ಲೈನ್ಗಳಾಗಿ ಮಾಡಿಸ್ಬೋದು, ಏನಕ್ಕಾದರೂ ಬಂದು ಅದನ್ನು ಅವ್ರು ಮಾಡಿಸ್ತಾರೆ. ಅದೊಂಥರ ಖುಷಿ ಕೊಡ್ತು. ಆ್ಯಂಡ್ ಎಷ್ಟು ಜನ ನೋಡಿ, ಯಾವ ಭೇದ ಭಾವ ಏನೂ ಇಲ್ದೇ, ಅನ್ನಕ್ಕೆ ಇದಿಲ್ಲ ಅಂತ ಹೇಳ್ತಾರಲ್ಲ, ಯಾವ ಜಾತಿ ಭೇದ ಭಾವ ಅಂತ, ಎಲ್ಲರೂ ಹಾಕ್ಸ್ಕೊಂಡು ಎಲ್ಲರೂ ಕೆಳಗಡೆ ಕೂತ್ಕೊಂಡು ತಿನ್ನೋರು, ಆಗಲ್ಲ ಅಂದವರು ಪಾಪ ಅಲ್ಲಿ ಇಲ್ಲಿ ನಿಂತ್ಕೊಂಡು ತಿಂತಿದ್ರು. ಎಲ್ಲ ನೋಡಿ ಹೇಗೆ ಕೂತ್ಕೊಂಡು ತಿಂತಾರೆ. ಅದಕ್ಕೆ ಹೇಳೋದು ಅನ್ನಕ್ಕೆ ಯಾವ ಭೇದ ಭಾವನೂ ಇಲ್ಲ ಅಂತ ಹೇಳಿ ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಮಕ್ಕಳು ಹೊರಗಡೆ ಬಂದಾಗ ಜಾತ್ರೆ ಆಗ್ತೈತಲ್ಲ, ಏನಾದರೂ ಕೊಡಿಸು ಕೊಡಿಸು ಅಂತಿದ್ರು. ಆವಾಗ ಕೊಡಿಸ್ತೀವಿ ಇವಾಗ ಕೊಡಿಸ್ತೀವಿ ಅಂತ ಹೇಳಿ ನಾವು ಮನೆಗೆ ಕರ್ಕೊಬಂದಿದ್ದಾಯಿತು. ಇಷ್ಟು ನಮ್ಮ ಡೇ ವ್ಲಾಗ್ ಆಯಿತು. Thank you for watching. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.